ಇಲ್ಲಿ ಸುಧೀಂದ್ರ ಮಾಗಡಿ ಅವ್ರು ಕೇಳ್ಬಿಡ್ತೀವಿ. ಸುಧೀಂದ್ರ ಮಾಗಡಿ ಅವರೇ, 35 ಅಂತ ತೋರಿಸ್ತಾ ಇದೆಯಪ್ಪ. MGB ಪಕ್ಕದಲ್ಲಿ ನಾವು ಚೆಕ್ ಮಾಡಿದ್ರೆ 35 ತೋರಿಸ್ತಾ ಇದೆ, 202. ಭಾರತದ ಯಾವುದೇ ಏಜೆನ್ಸಿಗಳು ತೋರಿಸದೇ ಇರತಕ್ಕಂಥ ಒಂದು ನಂಬರ್ ಇದು. ಎಕ್ಸಿಟ್ ಪೋಲ್ ಆಗಲಿ ಅಥವಾ ಪ್ರೀ ಪೋಲ್ ಆಗಲಿ ಯಾರೂ ಕೂಡ ಈ ನಂಬರನ್ನು ತೋರಿಸಿಲ್ಲ. ಸುಮಾರು 10-18 ಸಂಸ್ಥೆಗಳಿದನ್ನು ಮಾಡಿದ್ರು ಕೂಡ ಒಂದು ಎರಡರಲ್ಲಿ ಮಾತ್ರ ಸ್ವಲ್ಪ ಆ ಕಡೆ ಈ ಕಡೆ ಅಂತೇಳಿ ನಿಮ್ಮ ಫೇವರ್ ಆಗಿದ್ದಿದ್ದು ಬಿಟ್ಟರೆ ಈ ನಂಬರ್ ಎಲ್ಲ 150 160ಕ್ಕೆ ಸುಸ್ತು. ಇದು 202 ಘಟಬಂಧನ. ಅದರಲ್ಲಿ ನೀವು BJPದೇ ಸ್ಟ್ಯಾಂಡ್ ಅಲೋನ್ ಚೆಕ್ ಮಾಡ್ಕೊಂಬಿಟ್ಟಾಗ ನಿಮಗೆ 90 ಇದೆ, JDUದ ಹತ್ತತ್ರ ಒಂದು 84 ನಿಮಗೆ ತೋರಿಸ್ತಾ ಇದೆ ಅಂದರೆ ಈ ಮಟ್ಟದ ನಂಬರ್ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಬಿಹಾರದಲ್ಲಿ?
ಈ ಮಟ್ಟದ ನಂಬರ್ನ ನಾವು ಎಕ್ಸ್ಪೆಕ್ಟ್ ಅಲ್ಲ, ಬಹುಶಃ BJPಯವರು ಮತ್ತು ಅವರು NDA ಒಕ್ಕೂಟ ಕೂಡ ಈ ನಂಬರ್ ನಮ್ಮ ಖಂಡಿತ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಯಾಕೆಂದರೆ ಒಂದು, ನಾನು ಬರೀ ಎಕ್ಸಿಟ್ ಪೋಲ್ನ ಒಂದನ್ನೇ ಒಂದು ಬೇಸಾಗಿ ಇಟ್ಕೊಂಡು ಮಾತಾಡ್ತಾ ಇಲ್ಲ.
ಓಕೆ.
ಇವನ್ ಇಂಡಿವಿಜುವಲ್ ಕೂಡ ನಮ್ಮದು ಮಾತುಕತೆ ಆಗುತ್ತೆ, ಎಲ್ಲರೂ ಹಂಚ್ಕೊಂಡಾಗ ಯಾರು ಕೂಡ ಈ ರೀತಿಯ ಒಂದು ನಂಬರನ್ನು ಅವರು ಕೂಡ ಇವತ್ತು ಇಲ್ಲಿ ಆದಮೇಲೆ ಏನು ಬೇಕಾದ್ರೂ ಅವ್ರು ಮಾತಾಡ್ಬೋದು, ಬಟ್ ಸತ್ಯಾಂಶ ಒಂದು ಅವರು ಕೂಡ ಈ ರೀತಿ ನಂಬರ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಓಕೆ.
ಆಮೇಲೆ ಈ ರೀತಿ ನಂಬರ್ ಬಂದಾಗಲೇ ಅದು ವಿಶೇಷವಾಗಿ ಇನ್ನೊಂದು ಥರ ಒಂದು ಚಿಂತನೆಗಳಿಗೆ ಅಥವಾ ಇನ್ನೊಂದು ಥರ ಡೌಟ್ಗಳಿಗೆ ಕಾರಣ ಆಗೋದು. ಯಾಕೆಂದರೆ ಇವತ್ತು ನಿಮಗೆ ಏನೇನನ್ನ ಒಂದು ಪ್ಯಾರಾಮೀಟರ್ ಥರ ತಗೋತೀರಾ, ಒಂದು ವೋಟಿಂಗ್ ಪರ್ಸೆಂಟೇಜ್ ಹೈ ಆಗಿದೆ, ಜನರಲ್ಲಾಗಿ ಥಿಂಕ್ ಮಾಡೋಣ, ಯಾವ ಪಕ್ಷಾತೀತವಾಗಿ ಥಿಂಕ್ ಮಾಡಿದ್ರು ಒಂದು ವೋಟಿಂಗ್ ಪರ್ಸೆಂಟೇಜ್ ಹೈ ಆಗಿದೆ, ಹೌದಪ್ಪ. ಸೊ ಅಲ್ಲಿಗೆ ಯಾವುದೋ ಒಂದು ಕಡೆ ಶಿಫ್ಟ್ ಆಗಿರ್ಬೇಕು ಫೋಕಸ್. ಜನರಲಿ ನಾನು ಟ್ರೆಂಡ್ ಪ್ರಕಾರ ಮಾತಾಡ್ತೀನಿ, ಎಲ್ಲಾನು ಒಂದೇ ಥರ ಇರಬೇಕು ಅಂತ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಎರಡೂ ಇದರಲ್ಲಿ ಫೇಸ್ 1 ಫೇಸ್ 2 ಎರಡರಲ್ಲೂ ಯಾವುದು average 50, 52, 54 was the highest ಇದ್ದಿದ್ದಂಥ average ಇದು ವೋಟಿಂಗ್ ಪರ್ಸೆಂಟೇಜು ಈ ಸಲ 67, 68% ತನಕ ಹೋಯಿತು. ಅಲ್ಲಿಗೆ ಒಂಥರ 12 to 14% is a tectonic shift.
Never in the history, never in the history.
It's not an ordinary shift.
Correct, correct.
ಯಾಕಂದ್ರೆ 14% voting ಜಾಸ್ತಿ ಆಗೋದಂದ್ರೆ ಲಕ್ಷಾಂತರ ಇಂಡಿವಿಜುವಲ್ ಮತಗಳು, ಅದು ಒಂದು ಭಾಗ ಆಯಿತಾ.
ಹ್ಞೂ
ಅದರಿಂದ ಏನಾಗ್ಬೋದು Next ನಮ್ಮ ಡೈರೆಕ್ಟ್ ಅಖಾಡಕ್ಕೆ ಬರೋಣ.
okay.
ಈಗ ಅದರಿಂದ ಬಂದರೂ ಎಲ್ಲ ರೀತಿ ಜಾತಿವಾರು ಸಮೀಕ್ಷೆ ಅಥವಾ ನಿಮಗೆ ಪುರುಷರು ಮತ್ತು ಮಹಿಳೆಯರು ವೋಟಿಂಗ್ ಮಾಡತಕ್ಕಂಥ ಪ್ಯಾಟ್ರನ್ನು ಮತ್ತು ಆ ರೀಜನ್ಗಳು ವೈಸ್ ನೀವು ತೋರಿಸಿದ್ರೆ ರೀಜನ್ಗಳ ವೈಸ್ ಅಲ್ಲಿ ರೀಜನಲಿಸ್ಟಿಕ್ ಇಶ್ಯೂ ಅದೆಲ್ಲ ಮಾಡ್ತಕ್ಕಂಥ ಪ್ಯಾಟ್ರನ್ ಎಲ್ಲ ನೋಡಿದಾಗ ಅಷ್ಟೂ ರೀಜನ್ನಲ್ಲಿ
Women voters turned out in a record numbers and out voting men ಅಂತ ಇದೆ ಸರ್.
ಹೌದು ಮೆನ್, ಹೌದು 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 ಅದನ್ನೇ ಹೇಳ್ತಾ ಇರೋದು ದಾಟ್, ಹೌದು ಹೌದು ಹೌದು, ನಾನು ಅದನ್ನೇ ಹೇಳ್ತಾ ಇದ್ದೀನಿ.
ಪುರುಷ ಮತದಾರರನ್ನ ದಾಟ್ಕೊಂಡು ಮಹಿಳಾ ಮತದಾರರು ಬಂದು ವೋಟ್ ಮಾಡಿದ್ದಾರೆ. ಎನ್ ಮಾಸ್.
ಒಂದು ಸಣ್ಣ ವಿಶ್ಲೇಷಣೆ ಅದ್ರದ್ದು ಹೇಳ್ಬಿಡ್ತೀನಿ ನಾನು. ಏನು ಅಂದರೆ ನೀವು ಒಂದು ಯೋಚನೆ ಮಾಡಿ, ಒಂದು ನಿಮ್ಗೊಂದು 14% ಜಾಸ್ತಿ ಆಗಿದೆ average, I am checking 13 to 14% ಜಾಸ್ತಿ ಆಗಿದೆ. ಅಷ್ಟೂ ಭಾಗಗಳಲ್ಲಿ ಅದು ಸ್ಪ್ರೆಡ್ ಆಗಿದೆ ಅಂತಲೇ ನಾವು ಇಟ್ಕೊಂಡ್ರು, ಸಮಾನ ಇಲ್ಲದೆ ಇದ್ರು ಹಿಂಗೆ ಹಂಗೆ ಅಷ್ಟೂ ಭಾಗದಲ್ಲೂ ಒಂದೇ ಥರ ವೋಟಿಂಗ್ ಆಗಿ ಎಲ್ಲ ಪುರುಷರು ಮತ್ತು ಮಹಿಳೆಯರು ಒಂದೇ ರೀತಿ ವೋಟಿಂಗ್ ಮಾಡಿ, ಆಮೇಲೆ ಜಾತಿವಾರು ಬಹುಶಃ ಇವತ್ತಿನ ಲೆಕ್ಕಾಚಾರದಲ್ಲಿ ನಾವು ಕರೆಕ್ಟಾಗಿ ನೀವು ಬ್ರೇಕಪ್ ಮಾಡಿ ನೋಡಿದ್ರೆ ನೀವು ಖಂಡಿತ ನೋಡಿರ್ತೀರಿ, ಯಾದವರು ಒದ್ದು ಬಿಟ್ಟರೆ ಇವನ್ ಮುಸಲ್ಮಾನ ಡಾಮಿನೇಟೆಡ್ ಕ್ಷೇತ್ರದಲ್ಲಿ ಕೂಡ ಇವತ್ತು JDU ಗೆದ್ದಿದೆ.
ಓಕೆ. ಓಕೆ. BJP. Okay,
JDU ಹಲವು ಸೀಮಾಂಚಲದಲ್ಲಿ Especially ಸುಮಾರು ಒಂದು 9 ಕ್ಷೇತ್ರಗಳಲ್ಲಿ ಅಲ್ಲಿ ಯಾವುದೇ ಆಯಾಮದಲ್ಲಿ ನೋಡಿದ್ರು ಕೂಡ ಇದಕ್ಕೆ NDAಗೆ ವಿಕ್ಟ್ರಿ ಆಗ್ತಾ ಅಂದರೆ ಬೈ ಪೊಲಿಟಿಕಲ್ ಕ್ಯಾಲ್ಕುಲೇಷನ್ಸ್, ನಾನೇನು ಜನ ಹಿಂಗೆ ಹಂಗೆ ಅಂತಕ್ಕಂಥ ಬೇರೆ ರೀತಿ ಮಾತು ಬೈ ಇವಾಗ ಒಂದು ಕ್ಷೇತ್ರ ಹೌದಪ್ಪ, ಇವಾಗ ಕನಕಪುರ ಎಕ್ಸಾಂಪಲ್ ಹೇಳ್ತೀನಿ, ಅಲ್ಲಿ DK ಸಾಹೇಬರು ನಿಂತರೆ ಗೆದ್ದೇ ಗೆಲ್ತಾರೆ ಅಂತ ಆ ಥರ ಒಂದು ಇದರಲ್ಲಿ ಅಲ್ಲೊಂದು 9 ಕ್ಷೇತ್ರ ಯಾವ ಲೆಕ್ಕಾಚಾರದಲ್ಲಿ ಕೂಡ ಅದು ಇದು NDA ಒಕ್ಕೂಟಕ್ಕೆ ಹೋಗ್ತಕ್ಕ ಸಾಧ್ಯ ಇಲ್ಲದೆ ಇರತಕ್ಕಂಥ ಮಾತು.
correct. ಚಾನ್ಸ್ ಇಲ್ಲ ಅಂತ. NDAಗೆ ಬರಬಾರ್ದು.
ಇವತ್ತು 9ರಲ್ಲಿ 7 ಅವ್ರು ಗೆದ್ದಿದ್ದಾರೆ ಇವತ್ತು.
ಓಕೆ
ಸೊ ಇದನ್ನೇ ಇದು ಎಲ್ಲ ವಿಕ್ಟ್ರಿಗೂ ಎಲ್ಲ ಸೋಲ್ಗೂ ಒಂದು ಪ್ಯಾಟ್ರನ್ ಇರುತ್ತೆ.
ಓಕೆ.
ಅದು ಎಕ್ಸಿಟ್ ಪೋಲಿಂದ ನೀವು ಅದು ಡಿರೈವ್ ಮಾಡ್ಕೋತಿರೋ, ವೋಟಿಂಗ್ ಪರ್ಸೆಂಟೇಜಿಂದ ಡಿರೈವ್ ಮಾಡ್ಕೋತಿರೋ, ನೀವು ತೋರಿಸ್ದಂಗೆ ರಾಜ್ಯ ಇದು ರೀಜನ್ಸಿಂದ ಡಿರೈವ್ ಮಾಡ್ಕೋತಿರೋ, ಅದು ನಿಮ್ಮ ನಿಮ್ಮ ವಿಶ್ಲೇಷಣೆ. ಆದರೆ ಎಲ್ಲ ರೀಜನ್, ಎಲ್ಲ ಪ್ಯಾಟ್ರನ್ನು, ಎಲ್ಲ ವೇಗಳು ಒಂದೇ ಥರ ಆಗ್ಬಿಟ್ಟು ಒಂದೇ ಕಡೆಗೆ ಆಗಿರ್ತಕ್ಕಂಥದ್ದು ಇಡೀ ಭಾರತ ಬಿಟ್ಬಿಡಿ, ಬಿಹಾರ ಬಿಟ್ಬಿಡಿ, ನಮ್ಮ ದೇಶ ಎಲ್ಲೇ ಆದ್ರೂ, ಇಡೀ ವಿಶ್ವದಲ್ಲಿ ಎಲ್ಲೇ ಈ ರೀತಿ ಆದ್ರೂ ಅದನ್ನು ಒಂಥರ ಡೈರೆಕ್ಟು ಒಪ್ಕೊಳ್ತಕ್ಕಂಥ ಯಾರೇ ಆಗಲಿ. ಸಿ ಪ್ಲೀಸ್, ನಾನು ಇದನ್ನು ಕಾಂಗ್ರೆಸ್ ಪಕ್ಷದ ವಕ್ತಾರ ಇನ್ನೊಂದು ಅಂತ ಮಾತಾಡ್ತಾ ಇಲ್ಲ. ಇದು BJPಯವರು ಹೇಳಿ, ಅವ್ರೇನಾದ್ರು ಎಕ್ಸ್ಪೆಕ್ಟ್ ಮಾಡಿಕೊಂಡು ಈ ರೀತಿಯ ಎಲ್ಲ ಫ್ಯಾಕ್ಟರ್ಸ್ ಒಂದೇ ಕಡೆ ಬರ್ತಕ್ಕದ್ದು 15 ವರ್ಷ ಆ್ಯಂಟಿ ಇನ್ಕಂಬೆನ್ಸಿ ಇರ್ತಕ್ಕಂಥ.